ಏನಿದೆ ಅನ್ನೋ ಒಂದು ಉದ್ದೇಶಕ್ಕೆ ಯಾರು ಅಡ್ಡಿಪಡಿಸೋಕ್ಕೆ ಯಾರು ಹೋಗಿಲ್ಲ. ಇದೇ ರಮೇಶ್ ಕುಮಾರ್ ಅವರು ಶತಪ್ರಯತ್ನ ಮಾಡಿ ಹಾಸ್ಪಿಟ್ಲ್ ತರಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂದಾಗ ಯಾರು ಸ್ಟೇಗೆ ಹೋಗಿದ್ದು? ಯಾರು? ನಿಮ್ಮ ಅನುಯಾಯಿಗಳಲ್ವಾ? ಎಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ನೀವೇ ಲೇವಡಿ ಮಾಡ್ತೀರಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲರೂ ಸೇರಿಸಿ ಟಾಟಾ ಕಂಪನಿಯವ್ರನ್ನ ಕೂಡ ಇಲ್ಲಿ ಕರೆಸಿ ಎಲ್ಲ ಮಾಡಿದಾಗ ಅದು ಅರೆಸ್ಟ್ ಅಂತ ಅರ್ಜಿ ಕೊಡಿಸಿದ್ದು ನೀವೇ ಅಲ್ವಾ? ಇದು ಫಾರೆಸ್ಟ್ ಅಂತ ಯಾರು ಮಾಡಿದ್ದವೆಲ್ಲ? ಎರಡಕ್ಕೂ ಕೋರ್ಟ್ಗೆ ಹೋದ್ರಲ್ಲ, ಕೋರ್ಟ್ಗೆ ಹೋಗಿ ಸ್ಟೇಗಳು ತಂದ್ರಲ್ಲ. ಅದು ರಮೇಶ್ ಕುಮಾರ್ ಅವರು ಜನ ಆಶೀರ್ವಾದ ಮಾಡಲಿಲ್ಲ, ಅವ್ರ ಪಾಡಿಗೆ ಅವ್ರ ಮೇಲೆ ಇದ್ದಾರೆ. ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ನೀವು ಡೆವಲಪ್ಮೆಂಟ್ ಮಾಡಿ. ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ನೀವು ಮಾಡಬಾರ್ದು. ಇದು ನಿಮಗೆ ಶೋಭೆ ತರ್ತಕ್ಕಂಥಲ್ಲ. ರಮೇಶ್ ಕುಮಾರ್ ಅವರು ಯಾವತ್ತೂ ಅಭಿವೃದ್ಧಿ ಪರವಾಗಿ ಇರ್ತಾರೆ ಹೊರತು ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ವೆಂಕಟೇಶ್ವರ ಕೌಂಟ್ರ್ ಕೊಡ್ತಾ ಇರೋದಲ್ಲ, ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ. ನಮ್ಮ ನಾಯಕರು ಯಾವ ಇದ್ರು ಅಭಿವೃದ್ಧಿನೇ. ಇವತ್ತು ನೀವು ಕೆಸಿ ವ್ಯಾಲಿ ನೀರು ಬಗ್ಗೆ ಏನು ಹೇಳ್ತಾ ಇದ್ರಿ ನೀವು? ಕೊಚ್ಚೆ ನೀರು, ಕೊಚ್ಚೆ ನೀರು ಅಂತ ಇದ್ರಿ. ಹಂಗಂತ ಅಂದೋರೆ ನೀವು ಸುಗಟೂರಿಗೆ ಹೋಗ್ಲಿಲ್ಲ ಬಿಟ್ಟು ಇನಾಗ್ರೇಷನ್ ಬಂದ್ರಿ. ಏನೋ ಅದು ಕೋಡಿ ಹೋದಾಗ ಆವಾಗ ನಿಮಗೆ ಕೊಚ್ಚೆ ನೀರು ಅನಿಸ್ಲಿಲ್ವಾ? ಕೋಡಿ ಹೋದಾಗ ಪೂಜೆ ಮಾಡೋಕ್ಕೆ ಓಡೋಗ್ತಿರಲ್ಲ, ಆವಾಗ ನಿಮ್ಗೆ ಕೊಚ್ಚೆ ಅನಿಸ್ಲಿಲ್ಲ. ಈಗ ಇವಾಗ ಕೆರೆಗಳ ಪರಿಸ್ಥಿತಿ ಏನಾಗಿದೆ, ರೈತರ ಪರಿಸ್ಥಿತಿ ಏನಾಗಿದೆ? ಇವಾಗಲೂ ರಮೇಶ್ ಕುಮಾರ್ ಮಾಜಿ ಶಾಸಕರಾದರೂ ಸಹ ಮುಖ್ಯಮಂತ್ರಿಗಳನ್ನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗನ್ನ ಇಲಾಖೆಯವ್ರನ್ನೆಲ್ಲ ಕರೆಸಿ ಸಭೆಗಳನ್ನು ಮಾಡಿಸಿ 2-3 ತಿಂಗಳಲ್ಲಿ ಎರಡನೇ ಫೇಸ್ ಏನು ನೀರಿದೆಯೋ ಕೆರೆಗಳಿಗೆ ಅದು ಬರೋಂಥ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಅವ್ರು ಆಟ ಮಾಡಿ ಎಲ್ಲ ಎಲ್ಲ ಭಾಷಣಲ್ಲೂ ಹೇಳ್ತಾ ಇದ್ದಾರೆ. ನನಗೆ ರಾಜಕೀಯಕ್ಕಿಂತ ಮುಖ್ಯವಾಗಿ ಅಭಿವೃದ್ಧಿ ಮಾಡಬೇಕಾಗಿದೆ, ನೀರು ತರಬೇಕು. ನಮ್ಮ ಕ್ಷೇತ್ರದ ಜನತೆ ತೀರಾ ಭಾವನೆ ಪಡ್ತಾ ಇದ್ದಾರೆ ನೀರಿಲ್ದಿರ ಅಂತ. ಅವ್ರ ಉದ್ದೇಶ ಹಂಗಿದೆ. ಅದನ್ನು ಸ್ಪಷ್ಟನೆ ಕೊಡ್ತಾ ಇದ್ದೀವಿ. ಯಾರು ಆಗಲಿ ಅವ್ರ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಯಾರ ಕೈಲೂ ಸಾಧ್ಯನೂ ಇಲ್ಲ, ಅದಾಗೋದಿಲ್ಲ. ಜನತೆಗೆ ಅದು ಗೊತ್ತಿದೆ. ರಾಜಕೀಯನೇ ಮಾಡಬೇಕು ಅಂತಂದ್ರೆ ನೀವು ಮಾಡ್ಕೊಳ್ಳಿ, ಅದು ಬೇರೆ. ಅವ್ರ ಹೆಸರು ಉಪಯೋಗಿಸ್ಕೊಳ್ಳಿ, ಅವರೆಲ್ಲೂ ನಿಮ್ಮ ಹೆಸರು ಎತ್ತೋದು ಇಲ್ಲ. ಇವ್ರು ನೀವೇನು ಮಾಡ್ತೀರಿ ಅವ್ರು ಕೇಳೂ ಇಲ್ಲ. ನಾವು ಪ್ರಶ್ನೆ ಮಾಡಬೇಕಿತ್ತು. ನಮ್ಮ ನಾಯಕರು ಹೇಳಿದ್ದಾರೆ, ಬೇಡ, ಯಾರು ಪ್ರಶ್ನೆ ಮಾಡೋದು ಬೇಡ, ರಾಜಕೀಯ ಎತ್ತೋದೇ ಬೇಡ, ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತ. ಅದು ನಮ್ಮ ಸಂಸ್ಕಾರ ಅಂತ ನಮ್ಮ ನಾಯಕರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ಈ ಗೋಷ್ಠಿ ಮುಖಾಂತರ ಎಲ್ಲ ಜನತೆಗೆ ತಿಳಿಸೋಕೆ ಇಚ್ಛೆ ಪಡ್ತೇನೆ.